ನೀವು ಕಲ್ತದ್ರೊಳಗೆ ಏನು ಏನು ಅಂದರೆ, ಧ್ಯಾನಕ್ಕೆ ಕೂಡಂತ 3 ಸಲ ಕೂಡ್ರಿ ಅಂತ ನಾ ಹೇಳಿದೆ. ಧ್ಯಾನಕ್ಕೆ 3 ಸಲ ಕೂಡ್ರಿಪ್ಪ ಅಂತ ಹೇಳಿದೆ. ಬಟ್ ಧ್ಯಾನಕ್ಕೆ ಕೂಡಬೇಕಾದಾಗ 4 ನಿಯಮಗಳು ಬರ್ತಾವೆ. ಈ ಸದಾ ಈ ಮಾತನ್ನು ನೆನಪಿಡ್ರಿ. ಇವನ 4 ನಿಯಮಗಳನ್ನ ಅಪ್ಲೈ ಮಾಡ್ಕೊಂಡು ಧ್ಯಾನಕ್ಕೆ ಕೂಡ್ರಿ ಅಂದ್ರೆ ಫಂಟಾಸ್ಟಿಕ್ ಧ್ಯಾನ ಆಗ್ತದೆ, ಅಗದಿ ಅದ್ಭುತ ಧ್ಯಾನ ಆಗ್ತದೆ. ಯಾವ 4 ನಿಯಮಗಳು? 2 ಶಾರೀರಿಕ, 2 ಮಾನಸಿಕ ನಿಯಮಗಳು. 2 ಶಾರೀರಿಕ ನಿಯಮಗಳು, 2 ಮಾನಸಿಕ ನಿಯಮಗಳು. ಏನಪ್ಪ ಶಾರೀರಿಕ ನಿಯಮ ಯಾವುವು? ಶಾರೀರಿಕ ನಿಯಮ ಒಂದು, ನೀವು ಧ್ಯಾನಕ್ಕೆ ಕೂಡಬೇಕಾದಾಗ ಹೊಟ್ಟೆ ಹಸ್ತಿರ್ಬೇಕು, ಸ್ವಲ್ಪ ಸ್ವಲ್ಪ ಹಸಿವು ಇರಬೇಕು.
ಖಾಲಿ.
ಹೊಟ್ಟೆ ತುಂಬ್ತಿಲ್ಲೋ ಧ್ಯಾನ ಆಗೋದಿಲ್ಲ, ನಿದ್ದೆ ಬರ್ತದೆ ಅದು.
ಖಾಲಿ ಇದ್ದರೆ ಒಳ್ಳೆಯದು.
ಖಾಲಿ ಇದ್ದರೆ ಒಳ್ಳೇದು. ಎಷ್ಟು ಖಾಲಿ? ಸಿಕ್ಕಾಪಟ್ಟೆ ಹೊಟ್ಟೆ ಖಾಲಿ ಆಗೈತಿ, ಊಟ ಮಾಡ್ಬೇಕು ಅಂಥ ಟೈಮ್ದು ಕುಂದ್ರಪ್ಪ ಅಂದ್ರೆ ನಾವು ಹೊಟ್ಟೆ ಬೆಂಕಿ ಹಸ್ತತಿ, ನಾನು ಹೆಂಡತಿ ಮಾಡ್ಯಾಳೋ ಇಲ್ಲೋ, ಏನು ಮಾಡ್ಯಾಳ, ಮುಂಜಾನೆ ಬದ್ನಿಕಾಯಿ ಹೇಳಿದ್ದೆ, ಬದ್ನಿಕಾಯಿ ಮಾಡ್ಯಾಳೋ ಇಲ್ಲೋ, ಧ್ಯಾನ ಹತ್ತೋದಿಲ್ಲ, ವಿಚಾರ ಮಾಡಕತ್ತೀರಿ ನೀವು.
ಪೂರ್ತಿ ಖಾಲಿನೇ ಇರಬಾರ್ದು.
ಹೊಟ್ಟೆ ಪೂರ ಹಸಿದ್ರೆ ಹಂಗೆ, ಹೊಟ್ಟೆ ತುಂಬಿದ್ರೆ
ಹಿಂಗೆ.
ಧ್ಯಾನ ಅಲ್ಲದು. ಎರಡನೇ ನಿಯಮ, ಸ್ವಲ್ಪ ಆಯಾಸ ಆಗಿರಬೇಕು.
ಆಯಾಸ ಆಗಿರ್ಬೇಕು.
ಆಯಾಸ ಆಗಿರಬೇಕು. ಮುಂಜಾನೆ ಕೂಡ ಫ್ರೆಶ್ ಆಗಿ ಧ್ಯಾನಕ್ಕೆ ಕೂಡ್ತಾನೆ ಹತ್ತೋದಿಲ್ಲ ಅದು. ಯಾಕೆ ಫಿಸಿಕಲ್ ಫಾರ್ಮುಲಾ ಐತಲ್ಲ, ಆ್ಯಕ್ಟಿವ್ನೆಸ್ ಇರ್ತೈತೆ.
ಆಕ್ಟಿವಿಟಿ.
ಆ್ಯಕ್ಟಿವ್ನೆಸ್ ಇದ್ದಾಗ ಬೇಕಾಗಿಲ್ಲ,
ಧ್ಯಾನ ಬೇಡ ಅಂತ.
ಸ್ವಲ್ಪ ಧ್ಯಾನ ಬೇಕಾಗಿಲ್ಲ ಅವಾಗ, ಧ್ಯಾನ ಬ್ಯಾರೆ ಅನಿಸುತ್ತೆ ಅವಾಗ. ಸ್ವಲ್ಪ ದನಿವಾಗಿರ್ಬೇಕು. ಈಗ ದನಿವಾಗಿರ್ತೈತೆ, ಯಾಕೆ ರಾತ್ರಿ ನಿದ್ದೆನಾಗಿರ್ತಲ್ಲ ನಿಮಗೆ, ದನಿವಾಗಿರ್ತೈತೆ. ಅಥವಾ ಏನೋ ಮಾಡಿದ್ರಿ, ವಾಕಿಂಗ್ ಮಾಡಿ ಬಂದ್ರಿ, ವ್ಯಾಸನ ಹಾಕಿದ್ರಿ, ಸ್ವಲ್ಪ ದನಿ ಮಾಡಬೇಕು, ಶಾರೀರಿಕವಾಗಿ ಸ್ವಲ್ಪ ದನಿವಾಗಬೇಕು. ಆ ಹೊತ್ತಿನಾಗ ಧ್ಯಾನ ಮಾಡಿರಿ, ಮಸ್ತ್ ಧ್ಯಾನ ಆಗ್ತದೆ, ಬೆಸ್ಟ್ ಧ್ಯಾನ ಆಗ್ತದೆ. ಒಂದು ಹಸಿವಾಗಿರಬೇಕು, ಎರಡನೇದ್ದು ದನಿವಾಗಿರಬೇಕು. ಇವು ಎರಡಾಯ್ತಾ
ಬೆಳಗ್ಗೆ 4-5 ಗಂಟೆಗೆ ಮಾಡ್ಬೋದು.
ಮಾಡ್ತದ. ಬಟ್ ಸ್ವಲ್ಪ ಯಾವಾಗ ಇವು 2 ಪಾಯಿಂಟ್ ನೆನಪಿಟ್ರಪ್ಪ ಅಂದ್ರೆ ಭಯಂಕರ ಫಸ್ಟ್ ಕ್ಲಾಸ್ ಧ್ಯಾನ ಆಗ್ತದೆ.
ಸ್ವಲ್ಪ ವಾರ್ಮಿಂಗ್ ವಾರ್ಮಪ್.
ಉಳ್ಕಿದ್ದು ನೀವು ರೂಢಿ ಮಾಡ್ಕೊರಿ. ಓಕೆ, ಇನ್ನು 2 ಏನಪ್ಪ ಅಂತಂದ್ರೆ,
ಮಾನಸಿಕ.
ನಿರೀಕ್ಷೆ ಏನೂ ಮಾಡಬೇಡ್ರಿ ನೀವು.
ಹಾಂ ಹಾಂ.
ಧ್ಯಾನಕ್ಕೆ ಕೂಡಬೇಕಾದಾಗ ಏನೂ ನಿರೀಕ್ಷೆ ಮಾಡಬೇಡ್ರಿ. No expectation. ಎಷ್ಟೋ ಮಂದಿ ಏನು ಎಕ್ಸ್ಪೆಕ್ಟೇಷನ್ ಮಾಡ್ತಾರೆ, ಧ್ಯಾನಕ್ಕೆ ಕುಂತ್ರಪ್ಪ ದೇವಾದಿಗಳು ಬರ್ತಾರ, ಪರಮೇಶ್ವರ ಪ್ರತ್ಯಕ್ಷ ಅಕ್ಕನ, ಅಪ್ಸರೆಯರು ಬರ್ತಾರ ಅಂತ ಕೇಳ್ತಾರೆ ಇವರು. ಅದಕ್ಕೆ ಇವ್ರು ಕೂಡ್ತಾರೆ ಧ್ಯಾನಕ್ಕೆ. ಅವ್ನು ಹೆಂಡತಿ ಅಪ್ಸರೆಯರು ಬರಬಲ್ರಲ್ಲ ಅಂತ ಕುಂತ್ರ.
ಅಪ್ಸರೇರ ಬರವಲ್ರಲ್ಲಿ ಇರ್ತದ ಕುಂತು ಧ್ಯಾನ ಕುಂತ ಅಂತ ಬರೇ ನೋಡೋದು. ಹಿಂಗೆ ಬಂದ್ರನ ಇನ್ನೂ ಬಂದಿಲ್ಲ, ಮತ್ತೆ ಕೊಂಡ್ರದು, ಮತ್ತೆ ಕೊಂಡ್ರದು, ಯಾರು ಅಪ್ಸರೆ ಕಾಣಿಸ್ತಿಲ್ಲ ನೋಡೋದು, ಮತ್ತೆ ಧ್ಯಾನ ಅನ್ನೋದು ಗೊತ್ತಾಯ್ತಲ್ಲ.
ಸರಿ,
ಧ್ಯಾನ ಹಂಗೆ ಮಾಡಬೇಕು, ನೋ ಎಕ್ಸ್ಪೆಕ್ಟೇಷನ್. ನಾ ಧ್ಯಾನ ಮಾಡ್ಬೇಕಾಯ್ತು, ಮಾಡಬೇಕಪ್ಪ, ಅದು ನನಗೆ ನನ್ನ ಸಂತೋಷಕ್ಕಾಗಿ, ನನ್ನ ಸಂತೋಷಕ್ಕಾಗಿ ಮಾಡ್ತೀನಿ.
ಮಾಡ್ತಾ ಇದ್ದೀನಿ ಅಷ್ಟೆ. ಅಷ್ಟೆ. ಅಷ್ಟೆ.
ಕುಂತು ಬಿಡ ಬೇಕಾದ್ರೆ ನೀವು ಕುಂತು ನಾನು ಪರೀಕ್ಷೆ ಮಾಡಿದ್ರೆ ಬೇಕಾರೆ 4 ತಾಸು ಅಲಗಾಡ್ದು ಕೂಡ್ತೀನಿ ನಾನು, ಹಿಂಗೆ ಕುಂತ್ಬಿಡ್ತೀನಿ, ಹಿಂಗೆ ಕುಂತು ನಿಲ್ಲು, ಹಿಂಗೆ ಕೂಡ್ತೀನಿ 4 ತಾಸು ನನ್ನ ಮುಂದೆ ಕೂಡಿರ್ಬೇಕಾದ್ರೆ ಚೆಕ್ ಮಾಡಿರಿ.
ಸೊ ಧ್ಯಾನದಿಂದ ಏನೋ ಸಿಗುತ್ತೆ ಅನ್ನೋ ನಿರೀಕ್ಷೆ ಬೇಡ.
ನಿರೀಕ್ಷೆ ಬೇಡ. ಅದು ಸಿಗುತ್ತೆ, ಇದು ಸಿಗುತ್ತೆ, ಮೋಕ್ಷ ಸಿಗುತ್ತೆ, ಅಪ್ಸರೆಯರು ಬರ್ತಾರೆ, ಸ್ವರ್ಗ ಪ್ರಾಪ್ತಿ ಆಗುತ್ತೆ, ಬೇಕಾಗಿಲ್ಲ ರೀ. ಮತ್ತು ಇನ್ನೊಂದು ನಿಯಮ, ಕೊನೆಯ ನಿಯಮ ಏನಪ್ಪ ಅಂದ್ರೆ, ನೆನಪಿಟ್ರೆ ಅವನ್ನೆಲ್ಲ, ಇದು ಅದ್ಭುತ, ಇದು ನಿಮಗೆಲ್ಲೂ ಸಿಗಲ್ಲ.
ಆಯ್ತಾಯ್ತು, ಸರಿ ಗುರುಜಿ. ಹೌದು.
ಧ್ಯಾನಕ್ಕೆ ಹೆಂಗೆ ಮಾಡಬೇಕಪ್ಪ ಅಂದ್ರೆ ಹಿಂಗೆ ಮಾಡಬೇಕು. ಸ್ವಲ್ಪ ಹಸಿವಾಗಿರಲಿ, ಸ್ವಲ್ಪ ತಲೆ ಕೆಟ್ಟಿರಲಿ, ಏನೋ ಗಂಡ ಅಂದ್ಬಿಟ್ಟ, ಯಾಕೆ ಹಿಂಗ್ಯಾಕಂದ್ರು ಅವರು, ಯಾಕಂದ್ರು, ತಲೆ ಕೆಟ್ಟು ಬಿಡ್ತತೆ. ಕಣ್ಮುಚ್ಚರಿ ಶಾಂತ, ಮನಸ್ಸು ಆಯಾಸ ಆಗುತ್ತೆ ಚಿಂತೆ ಮಾಡಿ ಮಾಡಿ, ಗೊತ್ತಾ? ಅವಾಗ ಕೂಡ್ರಿ, ತಲೆ ಕೆಟ್ಟೈತಿ ಇರ್ಲಿಕ್ಕಂದ್ರೆ ನೀವು ಬರೀ ಒದರಾಡಕ್ಕೆ ಕುಂತು ಹೊಕ್ಕಿರಿ ನೀವು. ತಲೆ ಕೆಟ್ಟೈತಿ ಹಂಗೆ ಧ್ಯಾನ ಮಾಡಲಿಲ್ಲಪ್ಪ ಅಂತಂದ್ರೆ ಇವ ಬರ್ತಾನೆ, ಇವ್ ಒದರಾಡ್ತೀರಿ, ಅವ್ರು ಬರ್ತಾರೆ, ಅವ್ರು ಒದರಾಡ್ತೀರಿ, ಸುಮ್ಮ ಸುಮ್ಮನೆ ಇರಿಟೇಷನ್. ಇವನ್ ತಲೆ ಕೆಟ್ಟೈತಿ, ಅವ್ನು ಗೊತ್ತಿಲ್ಲ ಅವಂಗ, ಇವನ್ ತಲೆ ಕೆಟ್ಟೈತೆ ನಾವು ಗೊತ್ತಿಲ್ಲ ಅವಂಗ.
ಹೌದು. ಹೌದು.
ಆಕಿ ಹೇಳ್ತಾಳ, ಏ ನಿನ್ನ ತಲೆ ಕೆಟ್ಟದಾಗ ಮಾಡ್ತೆ, ನನ್ನ ತಲೆ ಕೆಟ್ಟೈತಿ, ನಿನ್ನ ತಲೆ ಕೆಟ್ಟೈತಿ ನಮ್ಮನ್ನ,
ಅದೇ ಥರ ಹೇಳ್ದೆ.
ನನ್ನ ತಲೆ ಕೆಟ್ಟೈತಿ, ತಲೆ ಕೆಟ್ಟದ್ದು ನಿನಗ, ಇಬ್ಬರದು ತಲೆ ಕೆಟ್ಟೈತಿ. ಆದ್ರೆ ತಲೆ ಕೆಟ್ಟೈತಿ ಅನ್ನೋದು ಅವಂಗೂ ಗೊತ್ತಿಲ್ಲ, ನಿಮ್ಮ ತಲೆ ಕೆಟ್ಟದ ನಿಮಗೂ ಗೊತ್ತಿಲ್ಲ.
ಇರುತ್ತೆ.
ನಾವು ಹೇಳಬೇಕು ನೀವಿಬ್ಬರು ತಲೆ ಕೆಟ್ಟದ್ದು ತಿಳ್ಕೊಂಡು. ಅದಕ್ಕೆ ಎಲ್ಲರೂ ತಲೆ ಕೆಟ್ಟವರದಿರಿ, ಎಲ್ಲರೂ ತಲೆ ಕೆಟ್ಟವ್ರದಿರಿ ನೀವು. ಇವ ಒಬ್ಬನ ಅಲ್ಲ, ನೀವು ಒಬ್ಬಾಕೆಲ್ಲ, ಇವರೊಬ್ಬರಲ್ಲ, ನೀವು ಒಬ್ಬರಲ್ಲ, ಎಲ್ಲರೂ ತಲೆ ಕೆಟ್ಟವರದಿರಿ ನೀವು. ಆದ್ರೆ ವಿಚಿತ್ರ ಅಂದ್ರೆ ಮಂದಿ ಹೇಳಿದ್ರೆ ಸಿಟ್ಟು ಬರುತ್ತೆ ನಿಮಗೆ, ನಿಮ್ಗಾರ ಗೊತ್ತಾಗವಲ್ದು, ಮಂದಿ ಹೇಳಿದ್ರೆ ಸಿಟ್ಟು ಬರ್ತದೆ. ಮತ್ತು ಏನು ಮಾಡ್ತೀರಿ?
ಅನುಭವಿಸೋದು ಅಷ್ಟೆ.
ನಿಮಗೆ ತಲೆ ಕೆಟ್ಟದ ಗ್ಯಾರಂಟಿ, 100ಕ್ಕೆ 100 ನಿಮ್ಮ ತಲೆ ಕೆಟ್ಟೈತಿ. ಅದಕ್ಕೆ ನಿಮ್ಮ ಕುಟುಂಬ ಹಂಗದಾವ, ನಿಮ್ಗೆ ಗೊತ್ತಿರ್ತೈತಿ ಏನು ಎಲ್ಲ ಬರೋಬ್ಬರಿ ಐತಿ ಅಂದ್ಕೊಂಡು, ಎಲ್ಲ ಬರೋಬ್ಬರಿ ಇಲ್ಲ. ನಿಮ್ಮ ಮನೆಯೊಳಗೆ ಎಲ್ಲವೂ ಬರೋಬ್ಬರಿ ಇಲ್ಲ.
ಇಲ್ಲ.
ನೀವು ತಿಳ್ಕೊಂಡಿರಿ, ಭ್ರಮ ಭ್ರಮ ಅದು. ಎಲ್ಲ ಬರೋಬ್ಬರಿ ಇಲ್ಲ. ಯಾಕೆ ನೀವೇ ಬರೋಬ್ಬರಿ ಇಲ್ಲ, ನೀವೇ ಬರೋಬ್ಬರಿ ಇಲ್ಲ, ನೀವು ಬರೋಬ್ಬರಿ ಎಲ್ಲ ಬರೋಬ್ಬರಿ ಇರ್ತದ. ಸೈಕಾಲಜಿಕಲ್ ಇದು ನಡೆದ ಸರ್ವೆ, ಇಡೀ ಜಗತ್ತಿನೊಳಗೆ 4 ಥರ ಜನ ಅದಾರ. ಅದ್ರೊಳಗೆ ನೀವು ಅದಿರಿ, ಯಾವುದ್ರಾಗ ನೀವು ಅದಿರಿ ನೋಡ್ಕೊಡ್ಬೇಕಾರೆ. ಒಂದನೇ ಜನ, ಒಂದನೇ ಗುಂಪಿನ ಜನ ಏನಾರಪ್ಪ ಅಂತಂದ್ರೆ, ಇವನವನು ನಂದು ಬರೋಬ್ಬರಿ ಐತಿ, ಇವನ ಹಾಳು ಮಾಡಿದ್ದೆಲ್ಲ, ನಾ ಬರೋಬ್ಬರಿ ಇದೀನಿ, ನಾವು ಇವ್ರದಲ್ಲ ಸ್ವಯಂ ಮಕ್ಕಳು. ಒಂದನೇ ಗುಂಪಿದು ನೀವು ಎದ್ರ ಬರ್ತೀರಿ ನೋಡ್ಕೊರಿ, ಎದ್ರ ಬರ್ತೀರಿ ನೋಡ್ಕೊರಿ ನೀವು. ಎರಡನೇ ಗುಂಪು ಬರ್ತದ, ನಾ ಬರೋಬ್ಬರಿ ಇಲ್ಲಿ ಇವನವನ, ಅವ್ರು ಬರೋಬ್ಬರಿ ಅದಾರ, ಹಿಂಗೋದಾರ ಮತ್ತು ಮಂದಿ ಅವ್ರು ಬರೋಬ್ಬರಿ ಅದಾರ, ಬಟ್ ನಾನೇ ಬರೋಬ್ಬರಿ ಇಲ್ಲ, ಏನು ಮಾಡೋದು? ಎರಡನೇ ಗುಂಪಿನವ್ರು ಇವರು. ಅಂದ್ರೆ ನಾವು ಗೊತ್ತಿರ್ಕೊ, ಅವ್ನಿಗೆ ಕಾನ್ಷಿಯಸ್ ಬೈಟ್ ಹಾಕಿರ್ತೈತಿ. ಉದಾಹರಣೆಗೆ ಕುಡುಕರು ನೋಡ್ತಿರ್ಬೇಕಾರೆ ಅವರು ಹೇಳೋದು ಬರೋಬ್ಬರಿ ಐತಿ, ಅವ್ರು ಹೇಳೋದು ಬರೋಬ್ಬರಿ ಐತಿ, ಮತ್ತು ನಾನೇ ತಪ್ಪು ಮಾಡಕತ್ತೀನಿ, ಅವನ ನಾನೇ ಬರೋಬ್ಬರಿ ಇಲ್ಲ. ಇದು ಎರಡನೇ ಗುಂಪಿದು. ಮೂರನೇ ಗುಂಪದ, ನಾವು ನಾನು ಬರೋಬ್ಬರಿ ಇಲ್ಲ, ಅವನು ಬರೋಬ್ಬರಿ ಇಲ್ಲ, ಅವನು ಅವ ಬರೋಬ್ಬರಿ ಇಲ್ಲ, ನಾ ಬರೋಬ್ಬರಿ ಇಲ್ಲ, ನಾ ಬರೋಬ್ಬರಿ ಇಲ್ಲ, ಅವ ಬರೋಬ್ಬರಿ ಇಲ್ಲ, ಇಬ್ಬರು ಬರೋಬ್ಬರಿ ಇಲ್ಲ. ಇದು ಮೂರನೇ ಗುಂಪಿದು. ನೀವು ಯಾವ ಗುಂಪಿನ ಬರ್ತೀರಿ ನೋಡ್ರಿ. ನಾಲ್ಕನೇ ಗುಂಪದ, ನಾನು ಬರೋಬ್ಬರಿದ್ದೀನಿ, ಅವನು ಬರೋಬ್ಬರಿ ಇದ್ದಾನೆ,
ತುಂಬ ಕಡಿಮೆ.
ಅವನು ಸರಿ ಅದನ್ನ, ನಾನು ಸರಿ ಇದ್ದೀನಿ, ಅವನು ಬರೋಬ್ಬರಿ ಇದ್ದಾನೆ, ನಾನು ಬರೋಬ್ಬರಿ ಇದ್ದೀನಿ, ಮತ್ತು ಜಗಳಾಟ ಎಲ್ಲಪ್ಪ, ಯಾಕೆ ಮನಸ್ತಾಪ?